ನಾವು ದೊಡ್ಡ ಧನ್ಯವಾದ ಹೇಳಬೇಕು ನಮ್ಮ ರಾಹುಲ್ ಡೈನಾಮಿಕ್ ಲೀಡ್ರು. ಇದು ತುಂಬ ದಿನದಿಂದ ಈ ಪ್ರಜಾಪ್ರಭುತ್ವ ಇದು ಎಮ್ಮಸ್ಕೊಂಡು ದಿನ ಓಟ್ ಒಂದೊಂದು ಎಲೆಕ್ಷನ್ ಹಿಂಗೆ ಮಾಡ್ಕೊಂಡು ಬರ್ತಾ ಇದ್ದಾರೆ. ಇದು ಇವತ್ತು ಕರ್ನಾಟಕದಿಂದ ಸ್ಟಾರ್ಟ್ ಮಾಡಿದ್ದಾರೆ. ಇದು ನಿಲ್ಲು ಇದಂತ ಗೊತ್ತಿಲ್ಲ ನನಗೆ. ಎಲ್ಲ ಸ್ಟೇಟಲ್ಲಿ ಈ ಥರ ನಡೀತಾ ಇದೆ ಅಂತ ಎಲ್ಲ ಕಡೆ ಆರೋಪ ಇದ್ದೇ ಇರುತ್ತೆ.
ಏನ್ ಮಿಂಗಲ್ ಆಗಿರೋದ ಏನ್ ಸರ್ ಇದು?
ಇಲ್ಲ, ಎಲೆಕ್ಷನ್ ನಾವು ಎಲ್ಲ ಕಡೆನೂ ವರ್ಕರ್ಸು ಕಾರ್ಯಕರ್ತರು ನಾವು ಮಾಡಿದ ಸೇವೆಗಳು ಕರ್ನಾಟಕಲ್ಲೇ ತಗೋ ನೀವೀಗ ನಾವು ಏನು ಮಾಡಿಲ್ಲ ಜನಗಳಿಗೆ ಎಲ್ಲ ಪ್ರತಿಯೊಂದು ಏನೇನು ಕಾರ್ಯಕ್ರಮ ಇರಲಿ, ಗ್ಯಾರಂಟಿ ಇರಲಿ, ಒಂದು ಅಕ್ಕಿ ಭಾಗ ಇರಲಿ, ಎಲ್ಲ ಜನಗಳು ಅಂತ ನಮ್ಮನ್ನು ಮರೆಯೋದೇ ಇಲ್ಲ. ಬಟ್ ಓ ಓಟು ಎಲೆಕ್ಷನ್ ಬಂದರೆ ಓಟು ಮಾತ್ರ ಹೆಂಗೆ ಚೇಂಜ್ ಆಗುತ್ತೆ, ಲೀಡಿಂಗ್ ಹೆಂಗೆ ಬರುತ್ತೆ ಕೆಲವ್ರಿಗೆ, ಅದೇ ಸಮಸ್ಯೆ ಅಂತ. ಅದೇ ಈಗ ಅದು ಕರ್ನಾಟಕ ಲೆವೆಲ್ ಇಲ್ಲ, ಅಲ್ಲಿಂದ ಲೆವೆಲಲ್ಲಿ ಎಫೆಕ್ಟ್ ಆಗಿಬಿಟ್ಟಿದೆ ಅದು, ಆ ಥರ ರೈಸ್ ಆಗಿದೆ. ಒಂದೊಂದು ಎಲೆಕ್ಷನ್ಗೆ ಈ ಥರ ಆದರೆ ದಯವಿಟ್ಟು ಇದು ಒಂದೊಂದು ಸ್ಟೇಟಲ್ಲಿ ನಮ್ಮ ನಮ್ಮ ಲೀಡ್ರು ರಾಹುಲ್ ಗಾಂಧಿ ಅಧ್ಯಕ್ಷರು ಮಾಡ್ತಾರೆ. ಈಗ ಈ ಕಡೆ ಅಂತೂ ನಾವು ಎಷ್ಟು ಹುಷಾರಿದ್ರು ಏನು ಮಾಡೋದು, ಮಿಷಿನಲ್ಲಿ ಏನಾದರೂ ಒಂದು ಗೋಲ್ಮಾಲ್ ಮಾಡೇ ಮಾಡ್ತಾರೆ.
ಈಗ ಚುನಾವಣೆನೇ ಅಕ್ರಮ ಅಂತ ನೀವು ಹೇಳ್ತಾ ಇರೋದು, ಅಕ್ರಮವಾಗಿ ನಡೆದಿದೆ.
ಹಾಂ, ಜನ ಏನು ಪಕ್ಕಾ ಜನ. ಈಗ ನಾನು ನೋಡೋ ನನ್ನ ಪಕ್ಕ ಕಾಂಗ್ರೆಸ್ ಹುಟ್ಟಿದಿಂದ ಏ ಕೆಲವು ಭಯ ಆಗುತ್ತೆ, ನಾವು ಹೋದ್ರೆ ನಮ್ಮ ಟೀಮ್ಗೆ ಓಟ್ ಇದೆಯೋ ಇಲ್ವೋ ಹಂಗಾಗ್ಬಿಟ್ಟಿದೆ. ಎಲೆಕ್ಷನ್ಗೆ ಓಟ್ ಇರುತ್ತೋ ಇಲ್ವೋ ಅಂತ ಆ ಥರ ಒಂದು ಅದು ಮಾಯಾಜಾಲ ಥರ ಮಾಡಿಬಿಡ್ತಾರೆ ಓಟ್ ಹಾಕುವಾಗ. ನಮಗೆ ನಿಜ ಇರ್ಬೋದು ನೋಡೋ, ಒಂದು ಮೀಟಿಂಗ್ ಬಂದು ಪ್ರೂಫ್ ಆಗಿ ಮಾತಾಡ್ತಾರೆ ಅಂದ್ರೆ ನಮ್ಮ ಬಾಸು ಅದು ಸುಳ್ಳು ಹೇಳ ನೋಡೋ, ಅವ್ರ ಕೈಯಲ್ಲಿ ಪ್ರಭಾವ ಬುಕ್ ಇಟ್ಕೊಂಡಿದ್ದೆ, ಪಾರ್ಲಿಮೆಂಟ್ ಬುಕ್ ಇಟ್ಕೊಂಡು ಬೈಲಾ ಪ್ರಕಾರ ಮಾತಾಡ್ತಾರೆ, ಸುಳ್ಳು ಹೇಳೋಕ್ಕಾಗಲ್ಲ ಇದ್ರೆ.
ಸರ್, ಈಗ ಈಗ ಚುನಾವಣೆ ನಡೆಯುತ್ತೆ, B L A one, B L A two ಎಲ್ಲ ಮೀಟಿಂಗ್ ಮಾಡಿ ನಿಮ್ಗೆ ವಹಿಸಿರ್ತಾರೆ ಕಾರ್ಯಕರ್ತರಿಗೆ.
ಹೌದು, ಈಗ
ಅದೆಲ್ಲ ಯಾವ ಯಾವ ಸಮರ್ಪಕವಾಗಿ ಮಾಡೋಕ್ಕಾಗಲ್ವ ನಾವು?
ಬಿ ಎಲ್ ಒ ಒಂದು ಗೌರ್ಮೆಂಟ್ ಇದು, ಬಿ ಎಲ್ ಒ ಅಪಾಯಿಂಟ್ ಮಾಡೋದು ಗೌರ್ಮೆಂಟು, ಬಿ ಎಲ್ ಎ ಬಂದು ರಾಜಕೀಯದವ್ರು ನಾವು ಮಾಡೋದು. ಬಿ ಎಲ್ ಎ ಎಲ್ಲ ಪಕ್ಕಾ ಕರೆಕ್ಟೇ ಇದ್ರು, ಬಟ್ ಬಿ ಎಲ್ ಓದು ಏನಾಗುತ್ತೆ, ಬಿ ಎಲ್ ಎ ಕೊಡೋ ರಿಪೋರ್ಟ್ ಅವ್ರು ಮಾಡಿಸ್ಕೊಂಡು ಏನು ಮಾಡ್ತಾರೆ ನಮಗೇನು ಅರ್ಥ ಆಗಿಲ್ಲ. ಏನು ಪಕ್ಕಾ ಮಾಡಿದ್ರು ಅವರು ಮಾಡ್ತಾರೆ ಪಕ್ಕಾ, ಆದರೂ ಎಲೆಕ್ಷನ್ ಸಮಯದಲ್ಲಿ ನಮಗೆ ಲೀಡಿಂಗ್ ಸಮಯದಲ್ಲಿ ಒಂದು ಸೆಕೆಂಡಲ್ಲಿ
ಇಲ್ಲಿ ರಿಲೀಸ್ ಆಗ ಕೊಡ್ತಕ್ಕ.
ರಾಹುಲ್ ಗಾಂಧಿ ಜಿ ಮಾತಾಡುವಾಗ ನೋಡಿದೆ ನಾನು, ಒಂದು ಮನೆ ಬೆ ಒಂದು ಸಿಂಗಲ್ ಬೆಡ್ರೂಮ್ ಹಾಲ್ ಕಿಚನ್ ಅಂತ ಹೇಳಿದ್ರು. ಆ ಮನೇಲಿ ಐವತ್ತೆರಡು ಓಟ್ ಹೆಂಗೆ ಬರುತ್ತೆ? ಎಷ್ಟು ಜನ ಮಲ್ಕೋಬೋದು ಒಂದು ಸಿಂಗಲ್ ಬೆಡ್ರೂಮು ಇದರಲ್ಲಿ ಎಷ್ಟು ಜನ ಮಲ್ಕೋಬೋದು? ಸರ್ವಜ್ಞ ನಗರ ಬರುತ್ತೆ. ನಾನು ಒಂದು ಎಕ್ಸ್ ಕಾರ್ಪೊರೇಟ್ರು ರಾಜೇಂದ್ರ ಅಂತ.
ಇವತ್ತು ನಮ್ಮ ಮತ ನಮ್ಮ ಹಕ್ಕು ಅಂತ ಪ್ರತಿಭ ಪ್ರತಿ ಪ್ರತಿಭಟನಾ ರ್ಯಾಲಿಗೆ ಬಂದಿದ್ದೀವಿ. ನಿನ್ನೆ ನಮ್ಮ ನಾಯಕರಾದ ರಾಹುಲ್ ಗಾಂಧಿ ಸಾಹೇಬರು ಈಗೆಲ್ಲ ಎಳೆ ಎಳೆಯಾಗಿ ಬಿಚ್ಚಿಟ್ಟಿದ್ದಾರೆ, ಎಲ್ಲೆಲ್ಲ ಅಕ್ರಮವಾಗಿದೆ ನಮ್ಮ ಭಾರತ ಭಾರತದಲ್ಲಿ. ಈಗ ಮಹಾರಾಷ್ಟ್ರದಾಗಿರ್ಬೋದು, ಹರಿಯಾಣ ಆಗಿರ್ಬೋದು, ನಮ್ಮ ಬ ಕರ್ನಾಟಕದಲ್ಲಾಗಿರ್ಬೋದು, ಎಲ್ಲ ಕ್ಷೇತ್ರದಲ್ಲಿ ಯಾವ್ಯಾವ ಅಕ್ರಮ ಆಗಿದೆ ಅಂತ ಎಲ್ಲ ಎಲ್ಲ ತೆರೆ ಎಳೆ ಎಳೆಯಾಗಿ ಬಿಟ್ಟು ಹೇಳಿದ್ದಾರೆ. ಈಗ ಚುನಾವಣಾ ಏನು ಎಲೆಕ್ಷನ್ ಕಮಿಷನರ್ ಅವರು ಈಗ ಅದಕ್ಕೆ ಸೂಕ್ತವಾದ ಕ್ರಮ ಕೈಗೊಳ್ಳಬೇಕು. ಯಾವ್ಯಾವುದು ಅಕ್ರಮವಾಗಿದೆ ಅದನ್ನೆಲ್ಲ ಒಂದು ತನಿಖೆ ನಡೆಸಿ ಯಾರೀಗ ಅಕ್ರಮವಾಗಿ ಎಲ್ಲ ಸಂವಿಧಾನಬದ್ಧವಾಗಿ ಆಗಿಲ್ವೋ ಅವ್ರನ್ನೆಲ್ಲ ವಜಾ ಮಾಡಿ ಮರು ಮರು ಎಣಿಕೆ ಮಾಡಿ ಮತ್ತೆ ಮತ್ತೆ ಎಲೆಕ್ಷನ್ ಮಾಡಬೇಕು ಅಂತ ನಮ್ಮ ಆಗ್ರಹ.
ನಮ್ಮ ಮತ ನಮ್ಮ ಹಕ್ಕು. ಪ್ರಜಾಪ್ರಭುತ್ವದಲ್ಲಿ ಸಂವಿಧಾನ ರಕ್ಷಿಸಿ ಪ್ರಜಾಪ್ರಭುತ್ವ ಉಳಿಸಿ. ಈಗ ರಾಹುಲ್ ಗಾಂಧಿ ಅವರ ಮಾರ್ಗದರ್ಶನದಲ್ಲಿ ಏನು ಅವ್ಯವಹಾರಗಳಾಗಿದೆಯೋ ಮಧ್ಯದಲ್ಲಿ ಚುನಾವಣೆಯಲ್ಲಿ ಅದನ್ನು ಅಕ್ರಮವಾಗಿರೋದನ್ನ ಕೂಲಂಕುಷವಾಗಿ ಪರಿಶೀಲನೆ ಮಾಡಿ ಈಗ ಎಲ್ಲ ಬಿಚ್ಚಿಡ್ತಾ ಇದ್ದಾರೆ. ಯಾರ್ಯಾರು ಬಂಡವಾಳ ಇನ್ನು ಕೆಲವೇ ದಿನದಲ್ಲಿ ಗೊತ್ತಾಗ್ತದೆ. ಯಾಕಂದರೆ ಈಗ ತಾನೇ ಗಣೇಶ್ ಶೆಟ್ಟಿ ಅವರು ಹೇಳಿದ್ರು, ಕಳೆದ ಬಾರಿ ಎಷ್ಟು ಲೀಡ್ ಬಂತು, ಈ ಬಾರಿ ಎಷ್ಟು ಲೀಡ್ ಬಂದಿದೆ ಅಂತ ಇದೆಲ್ಲ ಗೊತ್ತಾಗ್ತದೆ. ಒಂದು ಮನೆಯಲ್ಲಿ ಐವತ್ತೆರಡು ಮತ ಹೆಂಗ್ ಬರ್ತದೆ? ಸಿಂಗಲ್ ಬೆಡ್ರೂಮಲ್ಲಿ ಇಬ್ಬರು ಮಲ್ಕೊಳ್ಳೋಂಥ ಜಾಗದಲ್ಲಿ ಐವತ್ತೆರಡು ಓಟ್ ಚಲಾವಣೆ ಆಗಿದೆ. ಈಗ ಕೂಲಂಕುಷವಾಗಿ ಪ್ರತಿ ಪರಿಶೀಲನೆ ಮಾಡುವಾಗ ಅಕ್ರಮ ಏನು ನಡೆದಿದೆ ಅಂತ ಗೊತ್ತಾಗಿದೆ. ರಾಹುಲ್ ಗಾಂಧಿ, ಡಿ ಕೆ ಶಿವಕುಮಾರ್ ಅವ್ರ ಬಳಿ ಪ್ರತಿಯೊಂದು ಮತಗಟ್ಟೆಯಲ್ಲಿ ಏನೇನು ಅವ್ಯವಹಾರ ಆಗಿದೆ ಎಲ್ಲ ಅವ್ರ ಹತ್ರ ಇದೆ ಡಾಕ್ಯುಮೆಂಟ್ಸು. ಇನ್ನು ಕೆಲವೇ ದಿನಗಳಲ್ಲಿ ಕ್ಷೇತ್ರ ಮಟ್ಟದಲ್ಲಿ, ವಾರ್ಡ್ ಮಟ್ಟದಲ್ಲಿ ಜನಗಳಿಗೆ ತಿಳಿಸುವಂಥ ಕೆಲಸ ಮಾಡುವಂಥದ್ದು ನಡೀತಾ ಇದೆ. ಇವತ್ತು ರಾಹುಲ್ ಗಾಂಧಿ ಅವರು ಬರ್ತಾ ಇದ್ದಾರೆ. ಅವ್ರಿಗೆ ನಮ್ಮ ಸರ್ವಜ್ಞನಗರ ಕ್ಷೇತ್ರದಿಂದ ಇಂಧನ ಮಂತ್ರಿಗಳಾಗಿರ್ತಕ್ಕಂಥ ಕೆ ಜೆ ಜಾರ್ಜ್ ಅವರು, ಅವ್ರ ಮಗ ರಾಣಾ ಜಾರ್ಜ್ ಅವ್ರ ಮಾರ್ಗದರ್ಶನದಲ್ಲಿ ಸುಮಾರು ಐದು ಸಾವಿರ ಜನ ಮೂವತ್ತೈದು ಬಸ್ಸುಗಳಲ್ಲಿ ಬಂದು ಇಲ್ಲಿ ಪ್ರತಿಭಟನೆಗೆ ಬಂದು ಭಾಗವಹಿಸಿದ್ದಾರೆ. ನಮ್ಮ ಬೆಂಬಲ ಸದಾ ರಾಹುಲ್ ಗಾಂಧಿ ಅವ್ರಿಗೆ, ಡಿ ಕೆ ಶಿವಕುಮಾರ್ ಅವ್ರಿಗೆ, ಸಿದ್ದರಾಮಯ್ಯ ಅವ್ರಿಗೆ ಮುಂದುವರಿತದಂತ ನಾನು ಈ ಬಗ್ಗೆ ತಿಳಿಸೋಕ್ಕೆ ಇಷ್ಟಪಡ್ತೀನಿ.